ಅವರು ಹೇಳಿದ ಪ್ರ ಇದಕ್ಕೆ ಅವ್ರದ್ದು ಹೇಳಿಕೆಯೇನು ಅದನ್ನು ಪಡಿಸಿಲ್ಲ ಪಡಿಸಲಲ್ರಿ ಸುಮ್ಮನೆ ಬ್ಲ್ಯಾಕ್ ಮೇಲ್ ಮಾಡೋದು ಅನ್ಸೋದು ಅಂದರೆ ಸದನದಲ್ಲಿ ವಿರೋಧ ಪಕ್ಷದವ್ರು ಮಾತಾಡೇಬಾರ್ದು ಸದನದಲ್ಲೇ ನಮ್ಮ ಕಟ್ಟಿ ಹಾಕಿಬಿಟ್ರಾಯ್ತು ನಮ್ಮ ಮ್ಯಾಗೆ ಕೇಸ್ ಹಾಕಿಬಿಟ್ರೆ ಆಯ್ತು ಇಷ್ಟಕ್ಕೇ ನಾವೆಲ್ಲ ಎಲ್ಲ ಆಗ್ತೈತಿಲ್ಲ ನಾವು ನಾವೂ ಗಟ್ಟಿಯಾಗಿದ್ದೀವಿ ನೀವು ಏನು ತನಿಖೆ ಮಾಡ್ತೀರಿ ಮಾತಾಡ್ತೀವಿ ಮೊನ್ನೇನೂ ಹೇಳಿದ್ದೀವಿ ನೀವು ತನಿಖೆ ಮಾಡಿ ಸಿ ಬಿ ಐ ಬಗ್ಗೆ ಯಾಕೆ ನಿಮ್ಗೆ ವಿಶ್ವಾಸ ಬಂದದ ಇದೇ ಸಿ ಬಿ ಐ ಇ ಡಿ ಐ ಏನಾಯ್ತಿದ್ರಿ ಬಿ ಜೆ ಪಿ ಯ ಹತ್ತಿದ್ರಿ ಬಿ ಜೆ ಪಿ ಏಜೆಂಟ್ ಹತ್ತಿದ್ರಿ ಈಗ ಒಮ್ಮೆ ನಿಮ್ಗೆ ಹೆಂಗೆ ವಿಶ್ವಾಸಾರ್ಹತೆ ಆರತ್ತೆ ಬಿ ಸಿ ಬಿ ಐ ಬಂತು ಅವಾಗ ಸ್ವಾಯತ್ತತೆ ಸಂಸ್ಥೆ ಇದು ನಾವು ಯಾವುದೂ ಮಾಡೋದಿಲ್ಲ ಅಂತ ನಾವು ಹೇಳ್ತೀವಿ ಈಗ ಸಿ ಬಿ ಐ ಪ್ರಧಾನಮಂತ್ರಿಗಳಿಗೆ ಅದಕ್ಕೆ ಪತ್ರ ಬರೀತೀರಿ ನೀವೇ ಇಡ್ರಿ ತನಿಖೆಗೆ ಅವ ಆದೇಶ ಕೊಡಕ್ಕೆ ನಿಮಗೆ ಸಿ ಬಿ ಐದವ್ರಿಗೆ ರೆಕಮೆಂಡ್ ಮಾಡಿದ್ರೆ ಸಿ ಬಿ ಐದವ್ರು ಬಂದು ತನಿಖೆ ಮಾಡ್ತಾರೆ ನಿಮ್ಗೆ ತನಿಖೆ ಮಾಡಿಸೋದು ಬೇಕಾಗಿಲ್ಲ ನೀವೆಲ್ಲ ಏನು ಮಾಡ್ಲಕ್ಕೀರಿ ನಾಟಕ ಮಾಡೋಕತ್ತಿರಿ ಜನರಿಗೆ ಕಣ್ಣಾಗ ಮಣ್ಣು ಹಾಕೋ ಕೆಲಸ ಮಾಡೋಕತ್ತೀರಿ ಅಷ್ಟೇ ನೀನೇ ನೋಡ್ರಿ ಇದ್ರದ್ದು ಎಫ್ ಐ ಆರ್ ಹಾಗೆ ಮಾಡ್ಯಾರ ಯಾವುದು ಕರೋನದು ಆ ಕರೋನಾದ ಎಫ್ ಐಆರ್ನಾಗ ರಾಜಕಾರಣಿಗಳು ಯಾರದ ಹೆಸರು ಹಾಕ್ಬೇಕಲ್ರಿ ಕಲ್ಲಪ್ಪ ಮಲ್ಲಪ್ಪ ಯಾವದಾನ ಅಧಿಕಾರಿ ಯಾವದಾನ ಯಾವುದೂ ಇಲ್ಲ ಕೆಲವೊಂದು ರಾಜಕಾರಣಿಗಳು ಕೆಲವೊಂದು ನಾ ಅಧಿಕಾರಿಗಳಂತ ಅಂದ್ರೆ ನೀವು ನಿಮ್ಮ ಹಂಗಾದ್ರೆ ಜಸ್ಟಿಸ್ ಕುಣಾಲ್ ಅವರು ಎನ್ಕ್ವೈರಿ ಮಾಡ್ಯಾರ ಯಾರು ನೇರವಾಗಿ ಹೊಣೆ ಅದಾರ ಅವಾಗ ಏನು ಹೇಳ್ತಿದ್ರಿ ನಾನು ಅವಾಗ ಆಪಾದನೆ ಮಾಡಿದಾಗ ನೀವೇನು ಹೇಳ್ತಿದ್ರಿ ಹೌದಾ ಇಟ್ಟು ಹಣ ಹಗರಣೆ ಆಗಿದೆ ನಮಗೂ ಗಮನಕ್ಕಿಲ್ಲ ಅಂತ ಹೇಳ್ತಿದ್ದೆ ಇದೇ ಎಚ್ ಕೆ ಪಾಟೀಲ್ರು ಇದೇ ರಾಮಲಿಂಗಾರೆಡ್ಡಿ ಅವರಿಬ್ಬರೂ ಆ ಸಮಿತಿ ಅಧ್ಯಕ್ಷರಾಗಿ ಕೆಲಸ ಮಾಡ್ಯಾರ ಅದಕ್ಕೆ ಕಾಂಗ್ರೆಸ್ಸು ಹತಾಶ ಮನೋಭಾವನೆಯಿಂದ ಸುಳ್ಳು ಸುಳ್ಳು ಆರೋಪಗಳನ್ನು ಒಂದು ಸಂವಿಧಾನಾತ್ಮಕ ಹುದ್ದೆಯಲ್ಲಿರುವಂಥ ಮುಖ್ಯಮಂತ್ರಿಗಳು ಮಾಡಬಾರ್ದು ಈ ಸಣ್ಣ ಹುಡುಗರು ಮಾತು ಮಾತುಕೇಳ್ತಾರವ್ರು ಪ್ರಿಯಾಂಕಾ ಕರೆಯಂದು ಯಾರವ್ರು ಏನೋ ಬ ಬೈ ನಮ್ಮ ಬೈರೇಗೌಡ ಕೃಷ್ಣ ಬೈರೇಗೌಡ ಇವೆಲ್ಲ ಮಾತು ಕೇಳಿ ಕೇಳಿ ಇವರು ಹಾದಿ ತಪ್ಪಾರೆ ಅಂದ್ರೆ ಏನು ರೀ ಬೇಕಾದ್ರು ಮಾಡ್ತೀರಿಯಾಕ್ಟು ಹಾಂ ಬಿಡುಗಡೆ ಮಾಡಿರಿ ಬಿಡಿಯೋ ಹೇಳಿಕೆ ನಿಮ್ಮದು ಬೇಕಾಯ್ತೋ ಅಸಲಿ ಆಯಿತು ನಮ್ಗೆ ಹೆಂಗೆ ಕೊಡ್ತೀವಿ ನೋಡಿರಿ ಈಗ ಪಾಕಿಸ್ತಾನ ಪರವಾಗಿ ಘೋಷಣೆ ಕೊಡೋದು ರಾಜ್ಯಸಭಾ ಆಯ್ಕೆ ಆದ್ಮೇಲೆ ನಾವು ಮಾಧ್ಯಮದವ್ರ ಅವತ್ತೇನರೇ ಸರಿಯಾಗಿ ಅದನ್ನು ಪಾಕಿಸ್ತಾನ್ ಜಿಂದಾಬಾದ್ ಅನ್ನೋವಂಥದ್ದನ್ನು ಅವರು ಅದು ಫೇಕ್ ಅಂತ ಹೇಳಿದ್ರು ಹೇಳಿದ್ರಲ್ಲ ಅವಾಗ ಎಲ್ಲ ಸುಳ್ಳು ಪಾಕಿಸ್ತಾನ ಅಂತ ಅಂದೆಲ್ಲ ಅವ್ರು ಜೈಕಾರ ಹಾಕ್ಯಾರ ಏನೇನೋ ಇದು ಹೋಮ್ ಮಿನಿಸ್ಟರ್ ಹೇಳಿದ್ರು ಈ ಒಂದು ವಾರನಾಗೆ ಎಫ್ ಎಸ್ ಎಲ್ ರಿಪೋರ್ಟ್ ಕೊಟ್ಟು ಅವ್ನು ಅಂದಿದ್ದದ್ದು ನಿಜ ಅದು ಮಾಧ್ಯಮದವರು ಹೇಳಿದ್ದು ಸಹಿತ ಸುಳ್ಳು ಅವರು ನಾವು ರಾಜಕಾರಣಿಗಳು ಬಿ ಜೆ ಪಿಯರು ಆಪಾದನೆ ಮಾಡೋದೆಲ್ಲ ಸುಳ್ಳ ಸರಿ ನಾವು ಒಪ್ತೀವಿ ಆದರೆ ಮಾಧ್ಯಮಗಳು ಒಟ್ಟು ಜವಾಬ್ದಾರಿ ಇರುವಂಥ ಮಾಧ್ಯಮಗಳು ಇವಾಗ ಪಾಕಿಸ್ತಾನ ಜಿಂದಾಬಾದ್ ತೊಗೊತ್ತೋ ಅದು ಹೇಳಿದ್ರು ಸಹಿತ ಎಫ್ ಎಸ್ ಎಲ್ ಕಳ್ಸಿದ್ರೆ ಏನಾಯ್ತು ಹಂಗೆ ಈ ವಿಡಿಯೋ ಏನು ಅವ್ರ ಬೇಲೆ ಐತಲ್ಲ ಡುಪ್ಲಿಕೇಟ್ ಯಾಕೆ ಇರಬಾರ್ದು ಈ ಡುಪ್ಲಿಕೇಟ್ ಕಂಪ್ನಿ ಎರಡು ಪಲ್ಟೆಗೆ ಅದ ರೀ ಅವರೆಲ್ಲ ಡೂಪ್ಲಿಕೇಟ್ ಮಾಡ್ತಾರೆ ಅಟ್ಟು ಕೆಳಮಕ್ ಹತಾಶ ಆಗ್ಯಾರ ಅವ್ರು ಯಾವಾಗ ಭಯ ಆಯ್ತು ಅವ್ರಿಗೆ ಎಲ್ಲಿ ಇಡೀ ಇಡೀ ಯಾವಾಗ ಮೂಡದಾಗ ಒಳಗೆ ಹೋಗ್ತೀನೋ ಅಲ್ಲಿಂದ ಅದು ಯಾವುದದು ನಮ್ಮ ವಾಲ್ಮೀಕಿ ಅದು ದೊಡ್ಡ ಹಗರಣ ಇದೆ ಅದರಾಗೂ ಬಚ್ಚಾ ಹೋಗೋದಲ್ಲ ಈಗಾಗಲೇ ನಾವು ಕೋರ್ಟಿಗೆ ಹೋಗಿದ್ದೀವಿ ರಮೇಶ್ ಜಾರಕಿಹೊಳಿ ನಾನು ಅರವಿಂದ್ ಲಿಂಬಾವಳಿ ಕುಮಾರ್ ಬಂಗಾರಪ್ಪ ಎಲ್ಲ ಕೂಡಿ ಹೈಕೋರ್ಟಿಗೆ ಹೋಗಿದ್ವಿ ವಾಲ್ಮೀಕಿ ಹಗರಣವನ್ನು ಸಿ ಬಿ ಐ ತನಿಖೆ ಆಗಬೇಕು ಹೈಕೋರ್ಟಿನ ಸುಪರ್ಧಿಯಲ್ಲಿ ಹೈಕೋರ್ಟ್ ಅದನ್ನು ಮಾನಿಟರ್ ಮಾಡಬೇಕು ಅಂದ್ರೆ ಇವರು ಬಣ್ಣ ಬಯಲಾಗ್ತದೆ ಅದಕ್ಕೆ ಪರಿಶೀಲಿತರಾಗಿ ಒಂದು ರೀತಿ ಅವರಿಗೆ ಹೆಂಗೆ ಬೇಕಾದಂಗೆ ಮಾತಾಡ್ತಾರೆ ಯಾವುದು ಸಂವಿಧಾನ ಕೊಡ್ತಿಲ್ಲ ಸಂವಿಧಾನ ಕೊಡ್ತೀವಿ ಈಗ ನಮ್ಮ ಹೋರಾಟ ಸಂವಿಧಾನ ಅಂದರು ಅವರು ರಿಸರ್ವೇಷನ್ ಅವರು ಮುಸ್ಲಿಮ್ ಕೊಟ್ಟಿದ್ದೇ ಆ ಸಂವಿಧಾನ ನಮಗೆ ನಮ್ಮದಲ್ಲ ನಾವು ಟೂ ಡಿನೇ ಕ್ಲೇಮ್ ಮಾಡಿದ್ವಿ ಅವಾಗಲೂ ಇವರೇ ಕಾಂಗ್ರೆಸ್ ನಮ್ಗೆ ಟು ಎ ಕೊಡ್ತೀನಿ ಟು ಎ ಕೊಡ್ತೀನಿ ಟು ಎ ಕೊಡ್ತೀನಿ ಅಂತೇಳಿ ನಮ್ಮ ತಪ್ಪು ಅದಿ ಈ ಕಾಂಗ್ರೆಸ್ ಕಾಂಗ್ರೆಸ್ಗು ನಮ್ಗೆ ಆಗೋದಿಲ್ಲ ಟು ಎದಾಗ ಕೊಡೋದು ಅಂತೇಳಿ ನಮ್ಮ ಪ್ರಧಾನಮಂತ್ರಿಗಳು ನಮ್ಮ ಅಮಿತ್ ಶಾ ಅವ್ರು ಹೇಳಿದ್ಮಾಗೆ ನಾವು ಟೂ ಡಿ ಒಪ್ಕೊಂಡಿವಿ ದಯವಿಟ್ಟು